ಕಂಪ್ಲಿ ವಿಧಾನಸಭಾ ಕ್ಷೇತ್ರ ಹಾಗೂ ಕುರುಗೋಡು ಮಂಡಲಗಳ ನೂತನ ಅಧ್ಯಕ್ಷರ ಆಯ್ಕೆ. ಮಾಜಿ ಶಾಸಕ ಸುರೇಶ್ ಬಾಬು ಹಾಗೂ ಶ್ರೀರಾಮುಲು ಅವರ ಅಧ್ಯಕ್ಷತೆಯಲ್ಲಿ ಸಿಡಿ ಮಹಾದೇವ್ ಕಂಪ್ಲಿ ತಾಲೂಕು ಅಧ್ಯಕ್ಷ ಮತ್ತು ಮದಿರೆ ಕುಮಾರಸ್ವಾಮಿ ಕುರುಗೋಡು ತಾಲೂಕಾ ಅಧ್ಯಕ್ಷರಾಗಿ ಆಯ್ಕೆ ಪದಗ್ರಹಣ ಕಾರ್ಯಕ್ರಮ ಕಂಪ್ಲಿಯ ಬಿಜೆಪಿ ಕಚೇರಿಯಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಶಾಸಕ ಸುರೇಶ್ ಬಾಬು ಮಾತನಾಡ್ತಾ, ಕಂಪ್ಲಿ ಗಂಗಾವತಿ ಮಧ್ಯ ತುಂಗಭದ್ರಾ ನದಿ ಸೇತುವೆ ನಿರ್ಮಾಣಕ್ಕೆ ನಮ್ಮ ಸರ್ಕಾರವಿದ್ದಾಗ ಹಣ ಮಂಜೂರಾಗಿತ್ತು. ಕಾಂಗ್ರೆಸ್ ಸರ್ಕಾರದಲ್ಲಿ ಹಣ ಇಲ್ಲ. ಗೃಹಲಕ್ಷ್ಮಿ ಖಾತೆಗೆ ಎಲೆಕ್ಷನ್ ಸಮಯದಲ್ಲಿ ಮಾತ್ರ ಮಾತೆಯರಿಗೆ ಹಣ ಹಾಕುತ್ತಿದ್ರು. ಹೀಗೆ ಹಲವಾರು ವಿಷಯಗಳನ್ನ ಸಭೆಯಲ್ಲಿ ಪ್ರಸ್ತಾಪಿಸಿದ್ರು. ಶ್ರೀರಾಮುಲು ಅವರು ಬಳ್ಳಾರಿ ಜಿಲ್ಲೆಯ ವಿಮ್ಸ್ ಆಸ್ಪತ್ರೆಯಲ್ಲಿ ಬಾಣಂತಿಯರ ಸರಣಿ ಸಾವುಗಳು ಯಾವುದೇ ಮಂತ್ರಿ ಬಂದು ನೋಡಿಲ್ಲ, ಕೇಳಿಲ್ಲ. ಮೆಣಸಿನಕಾಯಿ ಬೆಳೆ ಕುರುಗೋಡು, ಕಂಪ್ಲಿ, ಸಿರುಗುಪ್ಪ ಭಾಗದ ರೈತರು ಹಾವೇರಿಗೆ ತೆಗೆದುಕೊಂಡು ಹೋಗುವುದು ಕಷ್ಟ. ಕಂಪ್ಲಿಯಲ್ಲಿ ಸ್ಟೋರೇಜ್ ಮಾಡುವ ವ್ಯವಸ್ಥೆ ಆಗಿಲ್ಲ. ಕಂಪ್ಲಿ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡುವ ವಿಷಯ ಕುರಿತು ಸುದ್ದಿಗಾರರೊಂದಿಗೆ ಹಂಚಿಕೊಂಡರು. Chidananda Hiremath, NKS TV4 news, Kampli.
ಇದು ನ್ಯಾಷನಲ್ ಪಾರ್ಟಿ, ಭಾರತೀಯ ಜನತಾ ಪಾರ್ಟಿ ಬಂದ್ಬಿಟ್ಟು ನ್ಯಾಷನಲ್ ಪಾರ್ಟಿ. ಹರಿಯ ನೀರು ಒಂದು ಯಾವ್ದು ಹರಿಯ ನೀರು ಹೋಗ್ತಿರ್ತವೆ, ಹೊಸ ನೀರು ಬರ್ತಿರ್ತವೆ, ಹಳೆ ನೀರು ಹೋಗ್ತಿರ್ತವೆ. ಅದ್ರ ಬಗ್ಗೆ ಯಾರು ತಲೆ ಕೆಡ್ಸ್ಕೋಬಾರ್ದು. ಹೋಗಂತವ್ರನ್ನ ನಾವ್ ಯಾರು ತಲೆ ಕೆಡ್ಸ್ಕೊಳೋದ್ ಬೇಡ. ನಮಗೂ ಬೆದರಿಸ್ತಾರೆ, ನಾವು ಆ ಪಾರ್ಟಿ ಹೋಗ್ತೀವಿ, ಈ ಪಾರ್ಟಿ ಹೋಗ್ತೀವಿ, ಅಲ್ಲಿ ಹೋಗ್ತೀವಿ. ಹೋಗಂತವ್ರು ಯಾರು ನಿಂದ್ರಸಕ್ಕಾಗಲ್ಲ. ಎಷ್ಟ ನಿಂದ್ರಸಕ್ಕಾಗ್ತದೆ ಹೇಳ್ರಿ? ಕರೆಕ್ಟ್. ನಿಷ್ಠಾವಂತ ದುಡಿಯಂತ ಕಾರ್ಯಕರ್ತರು ಬಹಳಷ್ಟು ಮಂದಿ ಇದ್ದೀರಿ ನೀವು. ಇವತ್ತು ಅದೇ ನಾವು ಅಧಿಕಾರ ಬಂದಂತ ಟೈಮಲ್ಲಿ ಹೆಂಗ್ ಬಂದಿದ್ರು ನೀವು ನೋಡಿದಿರಲ್ಲ. ಕಾಂಗ್ರೆಸ್ ಪಡೆ ಪಡೆ ನಮ್ಮ ಜಾಗನೇ ಆಗಿತ್ತು. ಇದು ರಾಜಕೀಯ ಸಹಜ. ಯಾರ ಅಧಿಕಾರ ಇದ್ರೆ ಆ ಕೈ ಸ್ವಲ್ಪ ವಾಳ್ತತೆ, ಗಾಳಿ ವಾಳ್ತಾ ಇರ್ತದೆ. ಅದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೋಬೇಡ್ರಿ. ಅವ್ರು ಹೋಗಿದ್ದಾರೆ ಇವ್ರು ಹೋಗಿದ್ದಾರೆ ಅಂತಲ್ಲ, ಪ್ರತಿಯೊಬ್ಬ ಕಾರ್ಯಕರ್ತರು ಸಿಪಾಯಿ ತರ ನೀವು ಕೆಲಸ ಮಾಡ್ತೀರಿ, ನನ್ಗೆ ಗೊತ್ತಿದೆ. ನಾವೆಲ್ಲೋ ನಿಜವಾಗ್ಲೂ ಸೋಲ್ ಅಂದ್ರೆ ಕೇವಲ ಗ್ಯಾರಂಟಿಯಲ್ಲಿ ನಾವು ಸೋತಿದೀವಿ ಬಿಟ್ರೆ ಬೇರೆದಿಲ್ಲ. MP election ಅಲ್ಲಿ ಏನಾಯ್ತು? MP election ಅಲ್ಲಿ ಕೇವಲ 8,000 ನಮ್ಗೆ ಮೈನಸ್ ಇಲ್ಲಿ. ಅದು ಏನ್ ಮಾಡಿದ್ರು, ಒಂದ್ 4 ತಿಂಗಳು ಗ್ರಾಂಟ್ ಹಾಕಿಲ್ಲ, ಯಾವ್ದೋ 2,000 ರೂಪಾಯಿ ಹಾಕಿಲ್ಲ. ಕರೆಕ್ಟ್ ವೋಟಿಂಗ್ ಇಂದ 2 ದಿವಸ ಮುಂಚೆ ಹಾಕ್ಬಿಡ್ತಾರೆ. ಅದು ಗೆಲ್ಬೇಕಂದ್ರೆ ಕರೆಕ್ಟ್ ಆಗಿ ಗೆಲ್ಬೇಕಪ್ಪ. ನೀವು ನಿಜವಾಗ್ಲೂ ಅಭಿವೃದ್ಧಿ ಮಾಡಿ ಗೆಲ್ಲೋದ್ ಬೇರೆ ಆಗುತ್ತೆ ಹೊತ್ತಾಗ್ಲಿ. ಕರೆಕ್ಟ್ ವೋಟಿಂಗ್ ಇರೋ ಒಂದ್ 2 ದಿವಸ ಮುಂಚೆ ಹೆಣ್ಮಕ್ಳಿಗೆ ಅಕೌಂಟ್ಗೆ ದುಡ್ಡು ಹಾಕ್ಬಿಡೋದು. ಪಾಪ ಬಡವ್ರು ನಾವು ಅವ್ರನ್ನ ಕೂಡ ಅನ್ನಕ್ಕಾಗಲ್ಲ. ಯಾಕಂದ್ರೆ ಅವ್ರೇನೋ ಆಸೆ ಇಟ್ಕೊಂಡು ಬಂತಪ್ಪ ಬಂತಪ್ಪ ಅಂದ್ರೆ, ಯಾಕಂದ್ರೆ ನಮ್ಮಲ್ಲಿದ್ದಂತವ್ರಿಗೆ ಅದು ಆತ್ಮವಿಶ್ವಾಸ.
ಏನಾಗ್ಬಿಟ್ಟಿದೆ ಅಂದ್ರೆ ಎಲ್ಲ ಎಲ್ಲ ಅಂದ್ರೆ ಬಿಗ್ ಪರ್ಸನಾಲಿಟೀಸ್ ಆಫ್ ಕರ್ನಾಟಕದಲ್ಲಿ ಬಿಜೆಪಿದಲ್ಲಿ ಏನಿದಾರೋ ಅವರೆಲ್ಲರೂ ಕೂಡ ಎಲ್ಲ ಒಂದು ಕಡೆ ನಮ್ಮನ್ನು ಕಡೆಗಣಿಸ್ತಾರ ಅನ್ನೋಂಥ ಭಾವನೆ ಏನು ಬಂದಿದ್ದೋ ಆ ಭಾವನೆಗಳು ಹೋಗ್ಬೇಕಾದ್ರೆ ಏನು ಮಾಡಬೇಕು? ಕೂಡಿಸ್ಕೋಬೇಕು. ಅಂದ್ರೆ ನೀವು ನೋಡ್ರಿ, ಯಾರ್ಯಾರ ಕೆಪಾಸಿಟಿ ಏನಂತೇಳಿ ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ. ನಾವು ಯಾರು ಕೂಡ ತಿರಸ್ಕಾರ ಮಾಡೋಕ್ಕಾಗಲ್ಲ. ಕೆಲವು ಮಂದಿ ಬುದ್ಧಿವಂತದಿಂದ ರಾಜಕಾರಣ ಮಾಡ್ತಾರೆ, ಕೆಲವರು ಹಾಡುವುದರಿಂದ ಕೆಲಸ ಮಾಡ್ತಾರೆ, ಕೆಲವರು ಮನಸ್ಸಿಂದ ಕೆಲಸ ಮಾಡ್ತಾರೆ, ಕೆಲವರು ಬುದ್ಧಿಯಿಂದ ಕೆಲಸ ಮಾಡ್ತಾರೆ. ನಾವೆಲ್ಲರೂ ಕೂಡ ಮನಸ್ಸಿಂದ ಕೆಲಸ ಮಾಡೋದು.
ಅಂದ್ರೆ ಎಲ್ಲ ಒಂದು ಕಡೆ ಈ ರೀತಿ ಆದಂತ ಟೈಮಲ್ಲಿ ಸಹಜವಾಗಿ ಬೇರೆ ಬೇರೆಯವರಿಗೆಲ್ಲ ನೋವು ಬಂದಿರ್ಬೋದು. ಆ ನೋವು ಬಂದಂತ ಟೈಮಲ್ಲಿ ಹಿರಿಯ ನಾಯಕರೆಲ್ಲರೂ ಕೂಡ ಕೂಡಿಸ್ಕೊಂಡು ಅದನ್ನ ಸರಿಪಡಿಸಿ ಪುನಃ ಎಲ್ಲರೂ ಕೂಡ ಒಂದೇ ಪ್ಲಾಟ್ಫಾರ್ಮ್ದಲ್ಲಿ ಪಾರ್ಟಿ ಪ್ಲಾಟ್ಫಾರ್ಮ್ದಲ್ಲಿ ಕೆಲಸ ಮಾಡಬೇಕು, ಅಧಿಕಾರಕ್ಕೆ ಬರಬೇಕು ಅನ್ನೋಂಥ ನಿಟ್ಟಿನಲ್ಲಿ ಎಲ್ಲರೂ ಕೂಡಿಸಿ ಸರಿ ಮಾಡೋಂಥ ಶಕ್ತಿ ಯಾರಿಗಿದೆ ಅಂದ್ರೆ ರಾಷ್ಟ್ರ ನಾಯಕರಿಗಿದೆ. ರಾಷ್ಟ್ರ ನಾಯಕರು ಸರಿ ಮಾಡ್ಬೇಕು ಇದನ್ನು.
ಸರ್, ಕಂಪ್ಲಿ ಶುಗರ್ ಫ್ಯಾಕ್ಟ್ರಿ ಸ್ಥಾಪನೆ ಆಗಬೇಕಾಗಿದೆ ಸರ್, ಸದ್ಯ ಯಾವ ಸ್ಥಿತಿಯಲ್ಲಿದೆ ಸರ್?
ನೋಡಿ ಸರ್, ಸದ್ಯಕ್ಕಿರೋಂಥ ಸ್ಥಿತಿಯಲ್ಲಿ ಅವರು ಕೆಲವು ಸರ್ಕಾರದಲ್ಲಿ ಕೆಲವು ಪೇಚುಗಳು, ಅಂದ್ರೆ ಕೆಲವು ಕೋರ್ಟು, ಅಂದ್ರೆ ಕೋರ್ಟು ವಿಷಯ ಎಂಟ್ರಿ ಆಗಿರೋ ಕಾರಣ, ಅಂದ್ರೆ ನಾವು ಅವತ್ತಿನ ಕಾಲದಲ್ಲಿ ಇದನ್ನ ಕಂಪ್ಲೀಟ್ ಆಗಿ ಶುಗರ್ ಕಾರ್ಖಾನೆ ಪ್ರಾರಂಭ ಮಾಡ್ಬೇಕಂತೇಳಿ ಮುಂದಕ್ಕೆ ಹೋಗಿದ್ವಿ. ಮುಂದಕ್ಕೆ ಹೋದಂಥ ಟೈಮಲ್ಲಿ ಮತ್ತೆ ಸರ್ಕಾರ ಇಲ್ಲಿ ತನಕ ಆಗಿದೆ, ಯಾವುದೇ ಅನುಮೋದನೆ ಇನ್ನೂ ಕೊಟ್ಟಿಲ್ಲ. Because of ಬೇರೆ ಬೇರೆ ಕಾರಣಗಳಿಂದ ಅವ್ರು ಯಾವುದೇ ರೀತಿಯಲ್ಲಿ ಪರ್ಮಿಷನ್ಗಳು ಸಿಕ್ಕಿಲ್ಲ. ಅದಕ್ಕೋಸ್ಕರವಾಗಿ ನಾವು ಕೋರ್ಟಲ್ಲಿ ಫೈಟ್ ಮಾಡ್ತಾ ಇದೀವಿ, ಹೊರಗಡೆ ಕೂಡ ಫೈಟ್ ಮಾಡ್ತಾ ಇದೀವಿ. ಆ ಸಕ್ಕರೆ ಕಾರ್ಖಾನೆ ಎಲ್ಲ ಕ್ಲಿಯರೆನ್ಸ್ಗಳು ಬಂದಿದೆ ಅಂತ ಹೇಳಿದ್ರೆ ನಾವು ಕಾರ್ಖಾನೆ ಪ್ರಾರಂಭ ಮಾಡೋಕೆ ಕೂಡ ರೆಡಿ ಇದೀವಿ ಸರ್.
ಒಂದು ವೇಳೆ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಏನಾದ್ರು ಅವಕಾಶ ಸಿಕ್ಕರೆ.
ಸುರೇಶ್ ಅವರಿಗೆ ನೀವೆಲ್ಲರೂ ಕೂಡ ಅವಕಾಶವನ್ನು ಭಾರತೀಯ ಜನತಾ ಪಾರ್ಟಿಯಿಂದ ಮಾಡಿಕೊಟ್ಟಿದ್ದೀರಿ. ನಂತರ ದಿನಗಳಲ್ಲಿ ಹತ್ತತ್ರ 2 ಚುನಾವಣೆಗಳು ನಾವು ಸೋತು ಬಿಟ್ವಿ. ಮೊನ್ನೆ ನಡೆದಂತ ಲೋಕಸಭೆ ಚುನಾವಣೆಯಲ್ಲಿ ಕೂಡ ಸೋತು ಬಿಟ್ವಿ. ವಿಧಾನಸಭೆ ಚುನಾವಣೆಯಲ್ಲಿ ಕೂಡ ನಾವು ಸೋತು ಬಿಟ್ಟಿವಿ. ಮೊನ್ನೆ ನಡೆದಂತ ಪುರಸಭೆ ಚುನಾವಣೆ, ಕಂಪ್ಲಿಯ ಪುರಸಭೆ ಚುನಾವಣೆಯಲ್ಲಿ ಕೂಡ ಸೋತು ಬಿಟ್ಟಿವಿ. ಪುರಸಭೆಯ ಅಧ್ಯಕ್ಷರ ವಿಚಾರದಲ್ಲಿ ಕೂಡ ಸೋತು ಬಿಟ್ಟಿವಿ. ಅಂದ್ರೆ ವಾಮ ಮಾರ್ಗದಿಂದ ಸೋತು. ಇವೆಲ್ಲ ನೋಡಿದಂತ ಟೈಮಲ್ಲಿ ಕೂಡ ಕಾರ್ಯಕರ್ತರು ಇನ್ನ ಗಟ್ಟಿಯಾಗಿ ನಿಂತಿದ್ರಿ. ನಮ್ಮ ಸತೀಶ್ ಅಣ್ಣವ್ರು ಹೇಳ್ತಾ ಇದ್ರು, ರಾಮ್ಲವ್ರೆ, 2 ಎಲೆಕ್ಷನ್ ಸೋತ್ರೆ ಕೂಡ ಲೋಕಸಭೆ ವಿಧಾನಸಭೆ ಸೋತು ವಾಮ ಮಾರ್ಗದಿಂದ ಮೊನ್ನೆ ನಡೆದಂತ ಪುರಸಭೆ ಚುನಾವಣೆಯಲ್ಲಿ ಸೋತಿದ್ರೆ ಕೂಡ ಇನ್ನ ಕಾರ್ಯಕರ್ತರು ಗಟ್ಟಿಯಾಗಿದ್ದಾರೆ ಅಂದ್ರೆಗಿನ ಬಹುಶಃ ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಬೋದು ಅನ್ನಂತ ಅವರು ಅಭಿಪ್ರಾಯ ಕೂಡ ವ್ಯಕ್ತಪಡಿಸಿದ್ರು. ಹಂಗಾಗಿ ಇವತ್ತು ಬಹುಶಃ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರ